Welcome to Sunil Silk Saree Dharmasthala. ನಾನಿವತ್ತು ಸುನಿಲ್ ಸಿಲ್ಕ್ ಸ್ಯಾರೀಸ್ನಲ್ಲಿ ಧಾರವಾಡ ಕಸೂತಿ ಸ್ಯಾರಿನ ತಂದಿದ್ದೇನೆ. ಬನ್ನಿ, ಈ ಸ್ಯಾರಿ ಪ್ಯಾಟರ್ನ್ ಹೇಗಿದೆ ಅಂತೇಳಿ ನಾವು ನೋಡ್ಕೊಂಡು ಬರುವ. ಸ್ಕೈ ಬ್ಲೂಗೆ ಬ್ಲ್ಯಾಕ್ ಬಾರ್ಡ್ರ್ ಕೊಟ್ಟಿದ್ದಾರೆ. ಇದು ಆರೆಂಜ್ಗೆ ಪರ್ಪಲ್ ಕಲರ್ ಬಾರ್ಡ್ರನ್ನು ಕೊಟ್ಟಿದ್ದಾರೆ. ಆರೆಂಜ್ ಕಲರ್ ಬಾರ್ಡ್ರನ್ನು ಕೊಟ್ಟಿದ್ದಾರೆ. ಸ್ಯಾರಿ ನೋಡಿ, ಕಾಂಬಿನೇಷನ್ ನೋಡಿ. ಇದೊಂದು ಕಲರಿಗೆ ಬ್ಲೂ ಕಲರ್ ಬಾರ್ಡರ್ ಕೊಟ್ಟಿದ್ದಾರೆ. ಈ ಸಾರಿ ಹೇಗೆ ಅಂತ ಹೇಳಿದ್ರೆ, ಇದು ಲೈಟ್ ಶೈನಿಂಗ್ ಅಲ್ಲಿ ಇರುತ್ತದೆ ಈ ಸಾರಿ, ಮತ್ತೆ ಡ್ರೈ ವಾಶ್ ಆಗಿರುತ್ತೆ. ಫಂಕ್ಷನಿಗೆಲ್ಲ ನಾವು ವೇರ್ ಮಾಡಿದ್ರೆ ತುಂಬಾನೇ ಗ್ರ್ಯಾಂಡ್ ಲುಕ್ ಅನ್ನು ನಮಗೆ ಕೊಡುತ್ತೆ. ಬನ್ನಿ, ಈ ಸ್ಯಾರಿದು ಪಲ್ಲು ನೋಡ್ಕೊಂಡು ಬರುವ ನಾವು. ನೋಡಿ, ಇದಕ್ಕೆ ಇಲ್ಲಿ ಬ್ಲ್ಯಾಕ್ ಬಾರ್ಡರ್ ಕೊಟ್ಟು ಇಲ್ಲಿ ಜರಿ ಬಾರ್ಡ್ರನ್ನು ಇಟ್ಟಿದ್ದಾರೆ ಹಾಗೂ ಟೆಂಪಲ್ ಬಾರ್ಡರ್ ಕೊಟ್ಟು ಫುಲ್ ಬಾಡಿಯಲ್ಲಿ ಕಸೂತಿ ವರ್ಕ್ ಮಾಡಿದ್ದಾರೆ, ನೋಡ್ಬೋದು ನೀವು. ಪಲ್ಲು ನೋಡಿ, ಸ್ಕೈ ಬ್ಲೂಗೆ ಈ ರೀತಿ ಗ್ರೇ ಕಲರ್ ಮತ್ತು ವೈಟ್ ಕಲರಲ್ಲಿ ಇದರದ್ದು ಪಲ್ಲುವನ್ನು ಕೊಟ್ಟಿದ್ದಾರೆ. ಇದರದ್ದು ಬ್ಲೌಸ್ ನೋಡಿ, ಗ್ರೇ ಕಲರಲ್ಲಿ ಇದೆ. ಪಲ್ಲುಗೆ ಕಾಂಬಿನೇಷನ್ ಮಾಡಿದ್ದಾರೆ, ಗ್ರೇ ಕಲರ್ ಬ್ಲೌಸನ್ನು ಕೊಟ್ಟಿದ್ದಾರೆ. Sky blue white grey combination ಮಾಡಿದ್ದಾರೆ. ಈ ಕಲರ್ ನೋಡಿ, ಇದು ಕಲರ್ ಅಷ್ಟೇ ತುಂಬ ಚೆನ್ನಾಗಿದೆ. ಇದಕ್ಕೆ ಬ್ಲೂ ಕಲರ್ ಬಾರ್ಡರ್ ಕೊಟ್ಟಿರೋದ್ರಿಂದ ನೋಡಿ, ಇದು ಈ ಸ್ಯಾರಿದು ಪಲ್ಲು ಬ್ಲೂ ಕೊಟ್ಟಿದ್ದಾರೆ, ಸ್ಕೈ ಬ್ಲೂ, ಆಮೇಲೆ ಆರೆಂಜ್ ಮಿಕ್ಸ್ ಮಾಡಿದ್ದಾರೆ. ಹಾಗೂ ಬ್ಲೌಸ್ ಕೂಡ ಹಾಗೆ ನೋಡಿ, ಇದು ಬ್ಲೌಸ್ ಇದ್ರದ್ದು ಸ್ಕೈ ಬ್ಲೂ ಅಲ್ಲಿ ಬ್ಲೌಸ್ ಕೊಟ್ಟಿದ್ದಾರೆ. ಬ್ಲೌಸು ಪ್ಲೈನ್ ಕೊಟ್ಟಿರೋದ್ರಿಂದ ಬ್ಲೌಸಿಗೆ ಬೆ ನಾವು ಬೇಕಿದ್ರೆ ವರ್ಕ್ ಮಾಡಿಸ್ಬೋದು. ಕೂಡ ಫಂಕ್ಷನ್ಗೂ ಕೂಡ ನಾವು ವೇರ್ ಮಾಡ್ಬೋದು ಆ ಥರ ಸ್ಯಾರಿ ನೋಡಿ. ಇದು ಬ್ರೌನ್ ಕಲರಿಗೆ ಆರೆಂಜ್ ಕಲರ್ ಮಿಕ್ಸ್ ಮಾಡಿದ್ದಾರೆ. ಇದರದ್ದು ಪಲ್ಲು ನೋಡಿ, ತುಂಬಾ ರಿಚ್ ಆಗಿ ಕೊಟ್ಟಿದ್ದಾರೆ. ಬ್ರೌನ್, ಗೋಲ್ಡನ್ ಮತ್ತು ಗ್ರೀನ್ ಕೊಟ್ಟದ್ರಿಂದ ಈ ಕಲರ್ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದರದ್ದು ಬ್ಲೌಸು ಗೋಲ್ಡನಲ್ಲೇ ಕೊಟ್ಟಿದ್ದಾರೆ ನೋಡಿ, ಈ ರೀತಿಯಾಗಿ ಬರ್ತದೆ. ಈ ಸಾರಿ ಕೂಡ ಹಾಗೆ purple colour, orange colour border, purple ಕಲರಿಗೆ green ಮತ್ತು ಆರೆಂಜ್ ಪಲ್ಲು ಕೊಟ್ಟಿದ್ದಾರೆ. ಇಡೀ ಬಾಡಿ ಫುಲ್ ಈ ರೀತಿ ಕಸೂತಿ ವರ್ಕ್ಗಳು ಬರ್ತದೆ ನೋಡಿ, ಈ ರೀತಿ ಕಸೂತಿ ವರ್ಕ್ ಬರುತ್ತೆ. ಇದು ಬ್ಲೌಸು ಗೋಲ್ಡನಲ್ಲೇ ಕೊಟ್ಟಿದ್ದಾರೆ ನೋಡಿ. ನಾವು ವರ್ಕ್ ಮಾಡಿಸಿ ಫಂಕ್ಷನಿಗೂ ಕೂಡ ಈ ಸ್ಯಾರಿನ ವೇರ್ ಮಾಡ್ಬೋದು. ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣುತ್ತೆ ಈ ಸ್ಯಾರಿ. ಕಲರ್ ಸ್ಯಾರಿಗೆ ಪರ್ಪಲ್ ಕಲರ್ ಬಾರ್ಡ್ರನ್ನು ಕೊಟ್ಟಿದ್ದಾರೆ ನೋಡಿ. ಇದರದ್ದು ಪಲ್ಲು ನೋಡಿ, ಈ ರೀತಿಯಾಗಿದೆ. ಆರೆಂಜ್ ಮತ್ತು ಪರ್ಪಲ್ ಕಲರಲ್ಲಿ ಪಲ್ಲು ಕೊಟ್ಟಿದ್ದಾರೆ. ಬ್ಲೌಸು ಪರ್ಪಲ್ ಕಲರಲ್ಲಿದೆ.
ನೋಡಿದ್ರಲ್ಲ, ಇವತ್ತು ನಾನು ತೋರಿಸಿದ ಧಾರವಾಡ ಕಸೂತಿ ಸಾರಿನಲ್ಲಿ ನಿಮಗೆ ಯಾವುದಾದ್ರೂ ಇಷ್ಟ ಆಗಿದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಂಬರಿಗೆ ಕಾಲ್ ಅಥವಾ ವಾಟ್ಸಾಪ್ ಮಾಡಿ ಸಾರಿನ ಬುಕ್ ಮಾಡ್ಕೊಳ್ಳಿ. ಹೊಸ ಪ್ಯಾಟರ್ನ್ ಸಾರಿ ಆಗಿರೋದ್ರಿಂದ ಈ ಸಾರಿ ಮೇಲೆ ನಿಮಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಂಬರಿಗೆ ಕಾಲ್ ಅಥವಾ ವಾಟ್ಸಾಪ್ ಮಾಡಿ ಸಾರಿನ ಬುಕ್ ಮಾಡ್ಕೊಳ್ಳಿ. ಸೀರೆಗಳ ಹೆಚ್ಚಿನ ಮಾಹಿತಿಗಾಗಿ Sunil Silk Sarees ಎಂಬ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಾವು Sunil Silk Sarees ಎಂಬ ಯೂಟ್ಯೂಬ್ ಚಾನೆಲ್ ಮೂಲಕ ನಮ್ಮಲ್ಲಿ ಅವೈಲೇಬಲ್ ಇರುವಂತಹ ಸಾರಿಗಳ ಡೈಲಿ ಅಪ್ ಟು ಡೇಟನ್ನು ಅದರಲ್ಲಿ ಮಾಡ್ತೇವೆ. ಹಾಗಾಗಿ Sunil Silk Sarees ಎಂಬ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೀರೆಗಳ ಬಗ್ಗೆ ನಿಮಗೆ ತಿಳ್ಕೊಳ್ಬೋದು. Thank you for watching.